ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತಿನ ಸನ್ನಿವೇಶದಲ್ಲಿ ಮಕ್ಕಳ ಮೇಲೆ ಒತ್ತಾಯದ ಶಿಕ್ಷಣವನ್ನು ಹೇರಿಕೆಯಾಗುತ್ತಿರುವ ಕುರಿತು ನಾನು ಆಪ್ತ ಸಮಾಲೋಚನೆಗೆ ಸಂಬಂಧಿಸಿದಂತೆ ಮಕ್ಕಳ ಭಾವನೆಗಳ ಮೇಲೆ ಎಷ್ಟರ ಮಟ್ಟಿಗೆ ಈ ಒಂದು ಒತ್ತಾಯದ ಶಿಕ್ಷಣ ಪ್ರಭಾವ ಬೀರ್ತದೆ ಅಂತಕ್ಕಂಥ ವಿಷಯದ ಕುರಿತು ನಾನು ಮಾತನಾಡ್ತಾ ಇದ್ದೇನೆ. ಇಂದಿನ ಪಾಲಕರು ಮನೋಸ್ಥಿತಿ ಹೇಗೆ ಆಗಿದೆ ಎಂದರೆ, ಮಕ್ಕಳು ಉತ್ತಮವಾದ ಶಿಕ್ಷಣ ಪಡೆಯಲಿ ಎಂದು ಮಕ್ಕಳಿಗೆ ಆಸಕ್ತಿ ಇಲ್ಲದೇ ಇದ್ದರು ಪ್ರಾಥಮಿಕ ಹಂತದಲ್ಲಿಯೇ ಮಕ್ಕಳನ್ನು ಹಾಸ್ಟೆಲ್ಗಳಿಗೆ, ವಸತಿ ಶಾಲೆಗಳಿಗೆ ಹಾಕುವುದು. ಹಾಕುವ ಉದ್ದೇಶ ಇಷ್ಟೇ, ಉತ್ತಮವಾದ ಶಿಕ್ಷಣವನ್ನು ಪಡೀಲಿ ಅಂತ. ಆ ಒಂದು ಭಾವನೆ ಮತ್ತು ಇನ್ನೊಂದೇನು, ಅಂಥ ವಸತಿ ಶಾಲೆಗಳಿಗೆ ಹಾಕಿದ್ರೆ ಆ ಪಾಲಕರಿಗೆ ಒಂದು ಹೆಮ್ಮೆಯ ವಿಚಾರ ಅದು. ಆದರೆ ಆ ವಿಷಯ ಮಕ್ಕಳ ಮೇಲೆ ಎಷ್ಟರ ಮಟ್ಟಕ್ಕೆ ಒಳ್ಳೆಯ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ನಾವು ವಿವೇಚನೆಗೆ ಒಳಪಡಿಸಿದಾಗ ಮಕ್ಕಳು ಮೊದಲನೇದಾಗಿ ತಂದೆ ತಾಯಿ ಮೇಲೆ ಇರ್ತಕ್ಕಂಥ ನಂಬಿಕೆಯನ್ನು ಕಳೆದುಕೊಳ್ತಾರೆ. ಎರಡನೇದಾಗಿ ಪ್ರೀತಿ, ವಾತ್ಸಲ್ಯ, ಭಾವನೆಗಳ ಕುರಿತು ತಮ್ಮ ಅರಿವಿನ ಜ್ಞಾನವನ್ನು ಕಳೆದುಕೊಳ್ತಾರೆ. ಮತ್ತು ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿಗಳು, ಹಿರಿಯರು ಕಿರಿಯರು ಅಂತಕ್ಕಂಥ ಭಾವನೆಗಳು ಕೂಡ ಕಳೆದು ಹೋಗ್ತದೆ. ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡಾಗ ಮತ್ತು ಇನ್ನೊಂದು ಏನು ಮಾಡ್ತಾರೆ ಪಾಲಕರು, ತಾವು ದುಡಿದಂಥ ಎಲ್ಲ ಹಣವನ್ನು ಯಾವುದೋ ಒಂದು ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನು ದಾಖಲಿಸಿ ಆ ದುಡಿದ ಹಣವನ್ನು ಎಲ್ಲವನ್ನು ಅಲ್ಲೇ ಖರ್ಚು ಮಾಡ್ತಾರೆ. ಆ ಖರ್ಚು ಮಾಡುವ ಮಧ್ಯದಲ್ಲಿ ಮಕ್ಕಳಿಗೆ ಏನು ಹೇಳ್ತಾರೆ ಅಂದರೆ, ನಿನ್ನ ಸಂಬಂಧ ನಾನು ಎಲ್ಲ ದುಡಿದು ಎಲ್ಲ ರೊಕ್ಕ ಹಾಕ್ಲತ್ತೀನಿ, ಸರಿಯಾಗಿ ಶಿಕ್ಷಣ ಪಡಿಬೇಕು ಅಂತೇಳಿ ಮಕ್ಕಳಲ್ಲಿ ಒತ್ತಾಯವನ್ನು ಹೇರ್ತಾರೆ. ಈ ಒತ್ತಾಯ ಹೇರುವುದರಿಂದ ಏನಾಗ್ತದೆ, ಮಕ್ಕಳಿಗೆ ಭಯ ಉಂಟಾಗ್ತದೆ. ನಮ್ಮಪ್ಪ ನಮ್ಮ ತಂದೆ ತಾಯಿ ಇಷ್ಟೆಲ್ಲ ಖರ್ಚು ಮಾಡ್ಲತ್ತಾರ, ನಾ ಪಾಸ್ ಆಗಬೇಕು, ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತಂದು ಮಕ್ಕಳಲ್ಲಿ ಸ್ವಯಂ ಪ್ರೇರಣೆ ಮತ್ತು ಆತ್ಮಾಭಿಮಾನ ಕುಂದುವ ಸಾಧ್ಯತೆ ಇದೆ. ಯಾಕಂದರೆ ಅಷ್ಟು ಖರ್ಚು ಮಾಡಿದಾರ, ಒಂದು ವೇಳೆ ನಾ ಏನರ ಆಯ್ತಂದ್ರೆ ನಮ್ಮ ತಂದೆ ತಾಯಿ ಸಿಟ್ಟಿಗೆ ಬರ್ತಾರೆ, ಹೊಡಿತಾರ ಅಂತಕ್ಕಂಥ ಭಾವನೆ ಉಂಟಾಗ್ತದೆ. ಮಕ್ಕಳಲ್ಲಿ ಪ್ರಥಮ ಬಾರಿಗೆ ಭಯ ಉಂಟು ಮಾಡುವಂಥ ಕಾರ್ಯ ಯಾರಾದರೂ ಮಾಡಿದ್ರೆ ಅದು ತಂದೆ ತಾಯಿಯಿಂದನೇ ಆಗ್ತದೆ. ಅದೇ ರೀತಿ ಮೊನ್ನೆ ತಾನೇ ಒಂದು ಶಾಲೆಯ ಬೀಳ್ಕೊಡೋ ಸಮಾರಂಭದಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಟಿ ಭೂಬಾಲನ್ ಸರ್ ಅವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಕನಸುಗಳನ್ನು ಮಕ್ಕಳ ಮೇಲೆ ಹೇರಿಕೆ ಮಾಡಬೇಡಿ. ನಮಗೇನೋ ಒಬ್ಬರು ವಕೀಲ ಆಗಬೇಕಾಗಿತ್ತು, ಒಬ್ಬರಿಗೆ DC ಆಗಬೇಕಾಗಿತ್ತು, ಕೆಲವೊಬ್ಬರಿಗೆ ವೈದ್ಯನಾಗಬೇಕಾಗಿತ್ತು. ಈ ಎಲ್ಲ ಕನಸುಗಳನ್ನು ನಮಗೆ ಈಡೇರಿಸಿಕೊಳ್ಳೋಕ್ಕೂ ಆಗದೇ ಇದ್ದಾಗ ಅದನ್ನು ನಾವು ಮಕ್ಕಳ ಮೂಲಕ ಆ ಕನಸನ್ನು ನನಸು ಮಾಡಿಕೊಳ್ಳಬೇಕನ್ನುವ ಆಸೆಗಳನ್ನು ತೊರೀರಿ. ಯಾಕೆ ಅಂದರೆ ಮಕ್ಕಳನ್ನು ಮಕ್ಕಳಂತೆ ಬೆಳೆಸುವುದನ್ನು ಪ್ರೇರೇಪಿಸ್ರಿ, ಅವರ ಕನಸುಗಳಿಗೆ ನೀವು ಪ್ರೇರಣೆ ಆಗ್ರಿ, ಅವ್ರ ಕನಸುಗಳಿಗೆ ನೀರು ಹಾಕಿ ಬೆಳೆಸಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾಕೆ ಅವರು ಅಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಅಂತಂದರೆ, ಅವರ ಕನಸುಗಳು, ಅವರ ವಿಚಾರಗಳು ಎಲ್ಲವೂ ಭಿನ್ನವಾಗಿರ್ತದೆ. ನಮ್ಮ ವ್ಯಕ್ತಿತ್ವ, ನಮ್ಮ ವಿಚಾರ ಇವು ಎಲ್ಲವೂ ಭಿನ್ನ. ಅದೇ ರೀತಿಯಾಗಿ ಮಕ್ಕಳ ಆಸಕ್ತಿ, ಮಕ್ಕಳ ವಿಚಾರ ಇವೆಲ್ಲವೂ ಭಿನ್ನವಾಗಿರ್ತದೆ. ನಾವು ಶಿಕ್ಷಣಕ್ಕೆ ಒತ್ತು ಕೊಡೋದು ತಪ್ಪೇನಲ್ಲ. ಆದರೆ ಈಗ ನಾವು ಉದಾಹರಣೆಗಾಗಿ ನೋಡೋದಾದರೆ ಸಚಿನ್ ತೆಂಡೂಲ್ಕರ್ ಅವರು 10ನೇ ತರಗತಿ ಫೇಲಾಗಿದ್ದಾರೆ. ಆದರೆ ಇವತ್ತು ಅವರನ್ನು ವಿಶ್ವವೇ ನೆನೆಸುತ್ತೆ. ಅದೇ ರೀತಿಯಾಗಿ ಭಾಳ ದೂರ ಹೋಗೋದು ಬೇಡ ನಾವು. ಇಲ್ಲೇ ನಮ್ಮ ಉತ್ತರ ಕರ್ನಾಟಕದ ಶಿವಪುತ್ರ ಹಿರೇಮಠ ಅವರು ನೋಡು, ಅವರು ಏನು ಕಲೆಯನ್ನು ವ್ಯಕ್ತಪಡಿಸಿ ಇವತ್ತು ಎಷ್ಟೊಂದು ವೇತನವನ್ನು ಪಡಿತಾ ಇದ್ದಾರೆ. ಮತ್ತು ಇವರು ಯಾರು, ಹನುಮಂತ ಲಮಾನಿ ಅವರು ಸಂಗೀತ ಕ್ಷೇತ್ರದಲ್ಲಿ ಇವತ್ತು ಎಷ್ಟೊಂದು ಹವಾ ಮಾಡಿದ್ದಾರೆ. ಹೀಗೆ ಮಕ್ಕಳನ್ನು ನಾವು ಕೇವಲ ಒಂದೇ ವಿಚಾರದಲ್ಲಿ ನೋಡೋದು ಬೇಡ. ಅವರ ಮಕ್ಕಳ ಆಸಕ್ತಿ ಏನಿದೆ, ಮಕ್ಕಳ ವಿಚಾರವೇನಿದೆ, ಅದನ್ನು ಗುರುತಿಸಿ ಅದನ್ನು ಪೋಷಣೆ ಮಾಡುವಂಥ ಕರ್ತವ್ಯ, ಜವಾಬ್ದಾರಿ ಇಂದಿನ ಪಾಲಕರದಾಗಿದೆ. ಒಂದು ವೇಳೆ ಅಂಥ ಜವಾಬ್ದಾರಿಯಿಂದ ನಾವು ನುಣುಚಿಕೊಂಡಿದ್ದೇ ಆದರೆ ಮಕ್ಕಳು ಪರಿಪೂರ್ಣವಾದ ಸಾಮರ್ಥ್ಯದಾಯಕವಾಗಿ ಬೆಳೆಯಲು ಅಸಾಧ್ಯವಾಗ್ತದೆ. ಆದ್ದರಿಂದ ದಯವಿಟ್ಟು ಪಾಲಕರೇ, ನಿಮ್ಮಲ್ಲಿ ನನ್ನ ಒಂದು ಮನವಿ, ಮಕ್ಕಳ ಶಿಕ್ಷಣಕ್ಕೆ ಮಕ್ಕಳನ್ನು ಪ್ರೇರೇಪಿಸಿ, ಮಕ್ಕಳ ಆಸಕ್ತಿಗಳನ್ನು ಗೌರವಿಸಿ, ಮಕ್ಕಳ ಕಲೆಗಳನ್ನು ಗೌರವಿಸಿ. ಈ ಮಧ್ಯೆ ಇವೆಲ್ಲವನ್ನು ಬಿಟ್ಟು ಕೇವಲ ಆಡಂಬರಿಕ ಜೀವನಕ್ಕಾಗಿ ಆಡಂಬರಿಕ ಶಿಕ್ಷಣಕ್ಕೆ ನೀವು ಬೆಲೆ ಕೊಡಬೇಡಿ. ಅಲ್ಲಿ ಆ ಸ್ಕೂಲಿಗೆ ಸೇರಿಸಿದ್ರೆ ಭಾರಿ ಆಗ್ತದೆ, ನಮ್ಮ ಮಕ್ಕಳು ಅಲ್ಲಿ ಕಲಿತಿದ್ದಾರೆ ಅಂತ ಹೆಮ್ಮೆದಿಂದ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಮಕ್ಕಳು ಎಲ್ಲೇ ಕಲೀಲಿ, ನಮ್ಮ ಮಕ್ಕಳು ಸಂಸ್ಕೃತ ಮತ್ತು ಸಂಸ್ಕಾರಯುತವಾದ ಮಕ್ಕಳಾಗಿ ಬೆಳೀತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾವು ಅರ್ಥೈಸ್ಕೊಳ್ಬೇಕಾಗುತ್ತದೆ ಇಂದಿನ ಕಾಲಘಟ್ಟದಲ್ಲಿ. ಅದಕ್ಕೆ ದಯಮಾಡಿ ನಾನು ಹೇಳೋದಿಷ್ಟೇ, ತಾರೆ ಹೀಗೆ ಶಿಕ್ಷಣದ ಮೇಲೆ ಮಕ್ಕಳ ಮೇಲೆ ಒತ್ತಡ ಹೇರುವುದರಿಂದ ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮಗಳ ಬೀರ್ತದೆ ಅಂತಕ್ಕಂಥದ್ದನ್ನು ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೇನೆ. ಅದರಂತೆ ಒಂದು ಚಲನಚಿತ್ರವನ್ನು ಹೇಳೋದಾದರೆ ಅಮೀರ್ ಖಾನ್ ಅವರು ನಟನೆ ಮಾಡಿರ್ತಕ್ಕಂಥ ತಾರೆ ಜಮೀನ್ ಪೇ ಪಿಕ್ಚರನ್ನು ಒಂದು ಸತಿ ನೀವು ವೀಕ್ಷಣೆ ಮಾಡಿದಾಗ ಗೊತ್ತಾಗ್ತದೆ ಮಕ್ಕಳ ಮೇಲೆ ಎಷ್ಟೊಂದು ನಾವು ಪ್ರಭಾವವನ್ನು ಬೀರ್ತಾ ಇದ್ದೇವೆ, ಮಕ್ಕಳ ಮೇಲೆ ಮಾನಸಿಕವಾಗಿ ಎಷ್ಟೊಂದು ಪ್ರಭಾವ ಬೀರಲಾಗಿದೆ ಅಂತಕ್ಕಂಥದ್ದನ್ನು. ಆದ್ದರಿಂದ ದಯಮಾಡಿ ಒಂದು ವೇಳೆ ನಿಮಗೆ ಈ ಒಂದು ಸಂದೇಶ ಇಷ್ಟವಾದರೆ ಎಲ್ಲರಿಗೂ ಈ ಒಂದು ಸಂದೇಶವನ್ನು ಕಳಿಸಿ. ನಿಮಗೆ ಮಕ್ಕಳ ಭಾವನೆಗಳ ಕುರಿತು ಅರ್ಥೈಸಿಕೊಳ್ಳಲು ಒಂದು ಸಾರಿ ನೀವು ತಾರೆ ಜಮೀನ್ ಪೇ ಪಿಕ್ಚರನ್ನು ಒಂದು ಸತಿ ವೀಕ್ಷಣೆ ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ, ಧನ್ಯವಾದಗಳು. ಇಲ್ಲಿವರೆಗೆ ನನ್ನ ಒಂದು ವಿಡಿಯೋವನ್ನು ಆಲಿಸಿದ್ದಕ್ಕಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರಗಳು.